gokarna ದಲ್ಲೇ ಪಿತೃಕರ್ಮ ಯಾಕೆ ಮಾಡಬೇಕು ಅಂತ
pithrudosha ಯಾಕಾಗಿ ಬರ್ತದೆ ಅಂತಂದರೆ.
ಒಂದು ಬೇಜಾರು ವಿಚಾರ ಏನಂದರೆ, ತರ್ಪಣ ಬಿಡಬೇಕಾದ್ರೆ ಭಯದಿಂದ ಹೋಗಿ ಪಿಂಡ ಬಿಡೋಕ್ಕಿಂತ, ಈ ನಾನ್ ವೆಜ್ ಅವರು ಅಪ್ಪನಿಗೆ ಚಿಕನ್ ಇಷ್ಟ, ಎಮ್ ಸಿ ಇಷ್ಟ ಅಂತೆಲ್ಲ ಇಡೋಕ್ಕಿಂತ,
ಇದೆಲ್ಲ ಗದಿಗೆಗಳ ಕಾಣಿಸ್ತಾ ಇಲ್ಲ, ತುಂಬ ಕತ್ಲಿದೆ ಒಳಗಡೆ. ನಮಗೆಲ್ಲ ಒಂದು ಕಂಪನ ಆಗುವಂಥ ಒಂದು ಜಾಗ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ನಮ್ಮ ಭಾರತದಲ್ಲಿ ತೀರ್ಥ ತುಂಬ ಇಂಪಾರ್ಟೆಂಟ್, ಆಮೇಲೆ ಕ್ಷೇತ್ರ. ಆ ತಪೋನಿಧಿಗಳು ಸ್ನಾನ ಮಾಡಿದ್ದು, ಋಷಿಗಳು ಯೋಗಿಗಳು ಸ್ನಾನ ಮಾಡಿದ್ದು ನೀರಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪ ಕ್ಷಯ ಆಗ್ತದೆ. ಅಷ್ಟು ಮಟ್ಟದ ಅನ್ನ ಕೊಟ್ಟರೆ ಅದಕ್ಕೆ ಅರ್ಗಲ್ಲ ಹಸುವಿಗೆ, ಸುಮಾರು ಹಸು ತೀರು ಹೋಗ್ತದೆ. ಅದಕ್ಕೆ ನಾವು ಪಾಪ ಕಳ್ಕೊಳ್ಳೋಕ್ಕೆ ಗೋವಿಗೆ ಊಟ ಕೊಟ್ವಿ, ಅಲ್ಲಿ ಕೂತು ಪಾಪವೇ ಒಟ್ಟು ಮಾಡಿದ್ರಿ, ಹಸುವನ್ನು ಕೊಂದು ಪಾಪ ಸಿಗ್ತದಲ್ಲ.
ಈಗ ನಾನು ನಿಮಗೆ ಒಂದು ವಿಸ್ಮಯಕಾರಿ ಜಾಗವನ್ನು ತೋರಿಸ್ತೀನಿ. ಏನು ವಿಸ್ಮಯ ಅಂತಂದರೆ, ಈ ಜಾಗದಲ್ಲಿ ಇಂಥದ್ದೊಂದು ಜಾಗ ಇದೆ ಅಂತ ಯಾರಿಗೂ ಕಂಡುಹಿಡಿಯೋದಕ್ಕೆ ಆಗಲ್ಲ, ಆ ಥರ ಇದೆ. ಬನ್ನಿ ಅದೇನಂತ ಹೇಳ್ತೀನಿ. ನಾನೀಗ ಬಂದಿರೋಂಥ ಜಾಗ ಬಂದು ಗೋಗರ್ಭ ಅಂತ. ಇದಕ್ಕೆ ಶಿವ ಕೇವ್ ಅಂತ ಕೂಡ ಕರೀತಾರೆ. ಕುಡ್ಲ ಬೀಚ್ಗೆ ಸಮೀಪದಲ್ಲಿದೆ. ಹಾಗೆ ಓಮ್ ಬೀಚ್ ಹೋಗೋಗ್ಲೂ ಇದು ದಾರಿಲಿ ಸಿಗತ್ತೆ. ಗೊತ್ತಾಗ್ತಿಲ್ಲ ಎಲ್ಲಿದೆ ಕೇವ್ ಅಂತ, ನನಗೂ ಫಸ್ಟ್ ಗೊತ್ತಾಗಿಲ್ಲ. ನೋಡಿ ಇಲ್ಲಿದೆ. ಬನ್ನಿ, let's go on a drive to divine with Arun Hariharan. ಇದೆ ಕೇವು, ಇದ್ರೊಳಗಡೆ ಹೋಗೋಣ, ಶಿವನ ದರ್ಶನ ಮಾಡೋಣ. ಇನ್ನೂ ರೋಚಕವಾಗಿ ರೋಮಾಂಚನ ಅನಿಸೋವಂಥ ಸಂಗತಿಗಳೆಲ್ಲ ಒಳಗಡೆ ಸಿಗತ್ತೆ. ಬನ್ನಿ. ಆಧ್ಯಾತ್ಮಿಕದ ಸಾಧನೆಗೆ ಅಂತ ಕೆಲವು ಯೋಗಿಗಳು, ಸಿದ್ಧಪುರುಷರು ಹಾಗೂ ಸಾಕಷ್ಟು ಜನ ಇಲ್ಲಿ ಬಂದು ಧ್ಯಾನ ಮಾಡ್ತಾರೆ. ಆದರೆ ಮಾಡುವಂಥ ಸಲುವಾಗಿ ಇಲ್ಲಿ ಗದಿಗೆಗಳಿದೆ. ಈ ಥರ ಕುತ್ಕೊಂಡು ಮಾಡುವಂಥ ಧ್ಯಾನ ಮಾಡುವಂಥ ಸ್ಥಳ ಇದೆಲ್ಲ. ಬನ್ನಿ ಒಳಗಡೆ ಹೋಗೋಣ. ಇದೆಲ್ಲ ಗದಿಗೆಗಳ ಕಾಣಿಸ್ತಾ ಇಲ್ಲ, ತುಂಬ ಕತ್ಲಿದೆ ಒಳಗಡೆ. ಧ್ಯಾನಕ್ಕೆ ಕೂರಬೇಕಾದ್ರೆ ಭಯ ಭೀತಿ ಎಲ್ಲ ಬಿಟ್ಟು ಕೂತ್ಕೊಬೇಕಂತೆ. ನಮಗೆಲ್ಲ ಒಂದು ಕಂಪನ ಆಗುವಂಥ ಒಂದು ಜಾಗ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಇಲ್ಲೊಂದು ಹೊಂಡ ಇದೆ, ಬೆಳಕು ಬರಲಿ ಅಂದ್ಬಿಟ್ಟು ಅಂತ. ಶಿವನ ನೇರಕ್ಕೇನೆ ಹೊಂಡ ಇದೆ ಮೇಲ್ಗಡೆಗೆ. ಇಲ್ಲಿರೋದೆ ಶಿವನ ಮಂದಿರ. ಧ್ಯಾನ ಮಾಡಲಿಕ್ಕೆ ಅಂತ ಸೂಕ್ತವಾಗಿರುವಂಥ ಜಾಗ. ಏನಕ್ಕಂದರೆ ಪ್ರಧಾನವಾಗಿ ಧ್ಯಾನಕ್ಕೆ ಬೇಕಾಗಿರುವಂಥದ್ದು ಮೌನ, ಗಲಾಟೆ ಇಲ್ಲದೆ ಇರುವಂಥದ್ದು, ಹಾಗೆ ತಣ್ಣಗಿರುವಂಥ ಒಂದು ಜಾಗ. ಶಿವನ ಒಂದು ಸಾನ್ನಿಧ್ಯದಲ್ಲಿ ಧ್ಯಾನ ಮಾಡೋದ್ರಿಂದ ತೀವ್ರವಾದಂಥ ಒಂದು ಬೆಳವಣಿಗೆ ನಮಗಾಗತ್ತೆ ಅಂತ ನಾನು ಭಾವಿಸ್ತೀನಿ. Dattatreya ರ ಮೊದಲನೇ ಪೂರ್ಣ ಅವತಾರ ಆಗಿರ್ತಕ್ಕಂತಹ ಶ್ರೀಪಾದ ಶ್ರೀವಲ್ಲಭರು gokarna ಕ್ಷೇತ್ರಕ್ಕೆ ಬಂದು ಸಾಕಷ್ಟು ದಿನಗಳ ಕಾಲ ಧ್ಯಾನ ಮಾಡ್ತಾರೆ. ಅವರು ಇಲ್ಲಿ ಇದ್ದು ಧ್ಯಾನ ಮಾಡಿದಂಥ ಜಾಗ ಇದೇನೆ. ಈಗ ಆ ಜಾಗ ಏನಾಗಿದೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಈ ಜಾಗ ಶಿವನ ಮಂದಿರದಿಂದ ಕೋಟಿ ತೀರ್ಥಕ್ಕೆ ಹೋಗುವಂಥ ಸಮಯದಲ್ಲಿ ವೆಂಕಟೇಶ್ವರನ ದೇವಸ್ಥಾನ ಸಿಗತ್ತೆ. ಆ ಒಂದು ಸಣ್ಣ ಬೀದಿಲೇ ಈ ಒಂದು ಜಾಗ ಸಿಗತ್ತೆ. ಈ ಕ್ಷೇತ್ರದಲ್ಲಿ ಇರೋವಂತಹ ಪ್ರತಿಯೊಂದು ವಸ್ತುಗಳು ಬೇರೆ ಒಂದು ಲೋಕದಿಂದ ತಂದಿಟ್ಟಂಥದ್ದಾಗಿದೆ. ಆತ್ಮಲಿಂಗವಷ್ಟೇ ಅಲ್ಲ, ಕೋಟಿ ತೀರ್ಥ ಸಹ ಒಂದು. ಈ ಕೋಟಿ ತೀರ್ಥ ಅನ್ನೋದು ಪುಣ್ಯದಾಯಕವಾದಂಥ ಕಲ್ಯಾಣಿ ಆಗಿದೆ. ಶತಶೃಂಗ ಅನ್ನೋ ಪರ್ವತದ ತಪ್ಪಲಲ್ಲಿದೆ. ಅಷ್ಟೇ ಅಲ್ಲ, ಇದು ಆರು ಎಕರೆ ವಿಸ್ತಾರವಾಗಿ ಹರಡ್ಕೊಂಡಿದೆ. ಈ ತೀರ್ಥ ಇಲ್ಲಿಗೆ ಹೇಗೆ ಬಂತು ಅನ್ನೋದು ಒಂದು ರೋಚಕವಾದಂಥ ಕತೆ. ನಾನು ನಿಮ್ಗೆ ಅದನ್ನು ಹೇಳ್ತೀನಿ. ಹಿಮಾಲಯ ಪರ್ವತಗಳಲ್ಲಿ ಬ್ರಹ್ಮನ ಶತಶೃಂಗ ಅನ್ನೋ ಒಂದು ಪರ್ವತ ಕೂಡ ಇತ್ತು. ಇಲ್ಲಿ ಎರಡು ಕೋಟಿ ತೀರ್ಥಗಳಿತ್ತು. ಒಂದ್ಸತಿ ಏನಾಗತ್ತೆ, ದುರ್ಮುಖ ಅನ್ನೋ ಒಂದು ಮಹಾಸರ್ಪನ ಗರುಡ ಕಚ್ಕೊಂಡು ಹಾರಿ ಹೋಗ್ತಿರ್ತಾನೆ. ಆ ಅವನ ಹಿಡಿತದಿಂದ ತಪ್ಪಿಸ್ಕೊಂಡು ಆ ದುರ್ಮುಖ ಅನ್ನೋ ಒಂದು ಮಹಾಸರ್ಪ ಈ ಒಂದು ಶತಶೃಂಗ ಪರ್ವತದೊಳಗೆ ಬಿದ್ದು ಅಲ್ಲಿ ತಪ್ಪಿಸ್ಕೊಂಡ್ಬಿಡುತ್ತೆ.
ಸಾಕಷ್ಟು ಹುಡುಕಾಡಿ ಬೇಸತ್ತು ಹೋಗುವಂಥ ಗರುಡನಿಗೆ ಹಾವು ಸಿಗದೇ ಇಲ್ಲ. ಅದಕ್ಕೆ ಸಿಟ್ಟಿಗೆದ್ದು ಆ ಇಡೀ ಶತಶೃಂಗ ಪರ್ವತವನ್ನೇ ಹಿಡಿದು ಹಾರಿ ಹೋಗೋದಕ್ಕೆ ಶುರು ಮಾಡ್ತಾನೆ. ಆದರೆ ಆ ಪರ್ವತದಲ್ಲಿ ಬ್ರಹ್ಮನ ಕೂತು ತಪಸ್ಸು ಮಾಡ್ತಿರ್ತಾನೆ. ಕೆಲವು ಸಮಯಗಳ ನಂತರ ಬ್ರಹ್ಮನಿಗೆ ಅರಿವಾಗತ್ತೆ, ಗರುಡ ಈ ಒಂದು ಅಧಿಕ ಪ್ರಸಂಗತನದಿಂದ, ಅಹಂಕಾರದಿಂದ ಈ ಬೆಟ್ಟವನ್ನು ಹಿಡಿದು ಎತ್ಕೊಂಡು ಹೋಗ್ತಿದ್ದಾನೆ ಅಂತ. ಇವನ ಅಹಂಕಾರಕ್ಕೆ ಪೆಟ್ಟು ಕೊಡಬೇಕು ಅನ್ನೋ ಕಾರಣಕ್ಕೆ ಬ್ರಹ್ಮ ಏನು ಮಾಡ್ತಾನೆ, ಮೂರು ಲೋಕಗಳ ಭಾರ ಏನಿದೆ ಆ ಒಂದು ಬೆಟ್ಟದ ಮೇಲೆ ಹಾಕ್ತಾನೆ. ಗರುಡನಿಗೆ ಈ ಭಾರವನ್ನು ಸಹಿಸಲಿಕ್ಕಾಗೋದಿಲ್ಲ, ಹಿಡ್ಕೊಂಡಿರೋಂಥ ಪರ್ವತನ ಬಿಡಬೇಕು ಅನ್ನೋ ಒಂದು ಭಾಸ ಅವನಿಗಾಗತ್ತೆ. ಹಾಗಾಗಿ ಅವನು ಹಾರಿ ಬರ್ತಿರ್ಬೇಕಾದ್ರೆ ಮೇಲಿಂದ ಈ ಪರ್ವತವನ್ನು ಇಳಿಸೋದಕ್ಕೆ ಸೂಕ್ತವಾದ ಸ್ಥಳ ಯಾವುದು ಅಂತ ಹುಡ್ಕೋದಕ್ಕೆ ಶುರು ಮಾಡ್ತಾನೆ. ಆಗ ಅವನಿಗೆ ದೊಡ್ಡ ಸಮುದ್ರದ ಪಕ್ಕದಲ್ಲಿ ಒಂದು ವಿಸ್ತಾರವಾದಂಥ ಜಾಗ ಕಾಣಿಸುತ್ತೆ, ಅದೇ gokarna ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಈ ಪರ್ವತವನ್ನು ತಂದು ಇಳಿಸ್ತಾನೆ. ಯೋಗ್ಯವಾದ ಜಾಗದಲ್ಲಿ ಈ ಬೆಟ್ಟವನ್ನು ಇಳಿಸ್ದ ಅಂತ ತುಂಬ ಸಂತುಷ್ಟನಾಗ್ತಾನೆ ಬ್ರಹ್ಮದೇವ. ಹೀಗಾಗಿ ಆ ಶತಶೃಂಗ ಪರ್ವತದೊಟ್ಟಿಗೆ ಎರಡು ಕೋಟಿ ತೀರ್ಥಗಳು ಸಹ ಈ ಕ್ಷೇತ್ರಕ್ಕೆ ಬಂದು ಇಳೀತವೆ. ಅದರಲ್ಲಿ ಒಂದು ಕೋಟಿ ತೀರ್ಥ ಕಾಲಚಕ್ರಕ್ಕೆ ಸಿಲುಕಿ ಸಮುದ್ರವನ್ನು ಸೇರಿ ಕಣ್ಮರೆ ಆಗತ್ತೆ. ಉಳಿದಿರ್ತಕ್ಕಂತಹ ಮತ್ತೊಂದು ಕೋಟಿ ತೀರ್ಥವೇ ನಾವೀಗ ಕಾಣುವಂತಹ ಈ ಒಂದು ಕಲ್ಯಾಣಿ. ಇದು ಎಂಥ ಒಂದು ಪುಣ್ಯದಾಯಕವಾದಂಥ ಕಲ್ಯಾಣಿ ಅಂತಂದರೆ, ಈಗಲೂ ಸಹ ಸಾಕಷ್ಟು ಸಿದ್ಧರು ಹಾಗೂ ದೇವಾನ ದೇವತೆಗಳು ಸೂಕ್ಷ್ಮ ಶರೀರದಲ್ಲಿ ಇಲ್ಲಿ ಬಂದು ಸ್ನಾನ ಮಾಡಿ ಹೋಗ್ತಾರೆ. ಬನ್ನಿ, ನಾವು ಸಹ ಈ ಒಂದು ಪುಣ್ಯ ತೀರ್ಥದಲ್ಲಿ ಮುಳುಗಿ ಬೆಳಗೋಣ. ಈ gokarna ಕ್ಷೇತ್ರವು ಮತ್ತೊಂದು ವಿಚಾರಕ್ಕೆ ತುಂಬಾ ಒಂದು ಪ್ರಮುಖವಾದಂಥ ಸ್ಥಾನ ಆಗಿದೆ. ಅದು ಅಪರ ಕಾರ್ಯಗಳಿಗೆ ಅಥವಾ ಪಿತೃ ಕಾರ್ಯಗಳಿಗೆ. ಯಾಕಂತಂದರೆ ಪಿತೃಗಳಿಗೆ ಮಹಾಪಿತೃ ಆಗಿರ್ತಕ್ಕಂಥ ಸದಾಶಿವನ ಜನ್ಮಸ್ಥಾನ ಅಂತ ಕೂಡ ಕರೀತಾರೆ ಈ gokarna ಕ್ಷೇತ್ರಕ್ಕೆ.
ನನ್ನ ಹೆಸರು Dattatreya ಭರ್ತಿ. gokarna ದಲ್ಲಿ ಒಂದು ಪುರೋಹಿತನಾಗಿ ನನ್ನ ಕರ್ತವ್ಯವನ್ನು ಮಾಡ್ತಾ ಇದ್ದೇನೆ. gokarna ದಲ್ಲಿ ಮುಖ್ಯವಾಗಿ pithrudosha ನಿವಾರಣೆಗೆ ಅತಿ ಉತ್ತಮವಾದಂತಹ ಸ್ಥಳ. ಈ ಪಿತೃಕಾರ್ಯಗಳಿಗೆ ತುಂಬ ಶ್ರೇಷ್ಠವಾದದ್ದು. ಒಂದು ವ್ಯಕ್ತಿ ತೀರಿ ಹೋದ್ಮೇಲೆ ಅವನ ಮಗನ ಕರ್ತವ್ಯ ಏನು ಅಂತಂದರೆ ಅವ ಅವರಿಗೆ ಸಂಸ್ಕಾರವನ್ನು ಕೊಡುವಂಥದ್ದು. pithrudosha ಯಾಕಾಗಿ ಬರ್ತದೆ ಅಂತಂದರೆ, ಯಾರು ಮರಣವನ್ನು ಹೊಂದಿರ್ತಾರೋ ಅವರಿಗೆ ಪಿಂಡದಾನವನ್ನು ಮಾಡಬೇಕಾಗತ್ತೆ. ಅದು ಮಾಡಲಿಲ್ಲ ಅಂತಂದರೆ ಪಿತೃಶಾಪಗಳು ನಮಗೆ ಬರುತ್ತದೆ. ಹಾಗೂ ತಂದೆ ತಾಯಿಗೆ ನೋವನ್ನು ಹಿಂಸೆಯನ್ನು ಕೊಟ್ಟು ಅವರನ್ನು ದೂರ ಇಟ್ಟು ಅವರಿಗೆ ತುಂಬ ಕಷ್ಟವನ್ನು ಕೊಟ್ಟರೆ ಅದರಿಂದನೂ ಈ ಪಿತೃಶಾಪಗಳು ಬರ್ತದೆ. ಆದದ್ರಿಂದ ಆ ಪಿತೃದೋಷಗಳಿಗೆ gokarna ದಲ್ಲಿ ಮೋಕ್ಷನಾರಾಯಣ ಬಲಿ ಹಾಗೂ ತ್ರಿಪಿಂಡಿ ಶ್ರಾದ್ದ, ಪ್ರಾಯಶ್ಚಿತ್ತ ತಿಲಹೋಮ, ಪಂಚಕ ಶ್ರಾದ್ದ, ವಿಷ್ಣು ಶ್ರಾದ್ದಾದಿಗಳನ್ನೆಲ್ಲ ಪೂರೈಸಿ ಹಾಗೂ ಬ್ರಾಹ್ಮಣ ಭೋಜನವನ್ನು ಮಾಡಿಸಿದರೆ ಅದು ಯಾವುದೇ ಥರದ ಒಂದು pithrudosha ಇದ್ದರೂ ಅದು ನಿವಾರಣೆ ಆಗ್ತದೆ ಅಂತ ಹೇಳ್ತಾರೆ.
ಗೋವು ಮೋಕ್ಷದ ಸಂಕೇತ. ಶಿವ ಗೋವಿನ ಕರ್ಣ ರೂಪದಲ್ಲಿರೋದ್ರಿಂದ ಅದು ತರ್ಪಣಾದಿಗಳು ಬಿಡಲಿಕ್ಕೆ, ಮುಕ್ತಿಗೆ, ಮುಕ್ತಿಯ ಜಾಗ ಅಂತ. ಹೇಗೆ ಗಯಾ ಹೇಗೋ ಹಾಗೆ gokarna ಸಮೇತ. ಮತ್ತು gokarna ದಲ್ಲಿ ಅತಿ ವಿಶೇಷವಾದ ಲಿಂಗಗಳಿದೆ, ವಿಶೇಷವಾದ ತೀರ್ಥಗಳಿದೆ ಅಲ್ಲಿ. ನಮ್ಮ ಭಾರತದಲ್ಲಿ ತೀರ್ಥ ತುಂಬ ಇಂಪಾರ್ಟೆಂಟ್, ಆಮೇಲೆ ಕ್ಷೇತ್ರ. ಆ ತಪೋನಿಧಿಗಳು ಸ್ನಾನ ಮಾಡಿದ್ದು, ಋಷಿಗಳು ಯೋಗಿಗಳು ಸ್ನಾನ ಮಾಡಿದ್ದು ನೀರಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪಕ್ಷಯ ಆಗ್ತದೆ. ಯಾಕೆ ಜ್ಞಾನಿಗಳ ತಪಸ್ಸಿರುತ್ತೆ ಆ ನೀರಲ್ಲಿ. ಹಾಗಾಗಿ ಆ ತೀರ್ಥದಲ್ಲಿ ಸ್ನಾನ ಮಾಡಿ ಕ್ಷೇತ್ರ ದರ್ಶನ ಮಾಡಿ ಆ ಕ್ಷೇತ್ರದಲ್ಲಿ ಆದಷ್ಟು ಹಸ್ತವರಿಗೆ ಊಟ ಹಾಕಬೇಕು, ಪುಣ್ಯಕರ್ಮ ಮಾಡಬೇಕು ಕ್ಷೇತ್ರಕ್ಕೂ. gokarna ದಲ್ಲೇ ಪಿತೃಕರ್ಮ ಯಾಕೆ ಮಾಡಬೇಕು ಅಂತ. ನಾರ್ಮಲಿ gokarna ಅನ್ನೋದು ಆತ್ಮಲಿಂಗ ಆದ್ದರಿಂದ ಎಲ್ಲ ಶಿವನ ಕ್ಷೇತ್ರದಲ್ಲಿ ಅತಿ ವಿಶೇಷವಾದ ಜಾಗ. ಪಿತೃಗಳಿಗೆ ಮಹಾಪಿತೃ, ಮೋಕ್ಷವನ್ನು ಕೊಡೋನು ಸ್ಮಶಾನವಾಸಿ ಶಿವ. ಹಾಗಾಗಿ ಆ ಜೀವವನ್ನು ಲಿಂಗ ರೂಪದಲ್ಲಿ ಅಂದರೆ ಪಿಂಡ ರೂಪದಲ್ಲಿ ಆ ಪಿಂಡ ಶರೀರವನ್ನು ಕೊಡ್ತೀವಿ. ವಿಷ್ಣುವಿಂದ ಸೃಷ್ಟಿಯಾದ ವಸ್ತು ಎಳ್ಳು. ಹಾಗಾಗಿ ಅದು ವಿಷ್ಣುಗೂ ಪ್ರೀತಿ, ಶಿವನಿಗೂ ಪ್ರೀತಿ. ತಿಲ ಅಂದರೆ ಕಳೆಯುವುದು. ಹಾಗಾಗಿ ಕರ್ಮದೇವತೆಯಾದ ಶನೀಶ್ವರನಿಗೂ ಎಳ್ಳೆಣ್ಣೆ ಅರ್ಪಣೆ ಮಾಡೋ ಕಾರಣ ಇಷ್ಟೆ. ಮೊಸರು ವೀರ್ಯದ ಸಂಕೇತ, ಪಿತೃಗಳ ಸಂಕೇತ ಅದು. ಅನ್ನ ದೇಹದ ಸಂಕೇತ, ಎಳ್ಳು ನೆರಳಿನ ಸಂಕೇತ. ಈ ಮೂರನ್ನು ಸೇರಿಸಿದರೆ ಒಂದು ಪಿಂಡ ರೆಡಿ ಆಗುತ್ತೆ. ಅದನ್ನು ದರ್ಬೆ ಮೇಲೆ ಮೂರಿಡ್ತಾರೆ. ಯಾರ್ಯಾರಿಗೆ? ರುದ್ರರಿಗೆ, ವಸುಗಳಿಗೆ, ಆದಿತ್ಯರಿಗೆ. ನಮ್ಮ ಸೂರ್ಯನನ್ನು ಸೇರಿಸಿ ಇನ್ನೂ ಹನ್ನೊಂದಿದ್ದಾರೆ, ಹನ್ನೆರಡು ಆದಿತ್ಯರಿದ್ದಾರೆ ಪ್ರಪಂಚದಲ್ಲಿ. ದ್ವಾದಶ ಆದಿತ್ಯರು, ಏಕಾದಶ ರುದ್ರರು, ಅಷ್ಟವಸುಗಳು. ಅಲ್ಲ, ಅದು ಸಮುದ್ರಕ್ಕೆ ಬಿಡೋದು ಯಾಕೆ ಅನ್ನ? ಎರಡು ರೀಸನ್ ಇದೆ ನಂಗೆ ಗೊತ್ತಿದ್ದ ಹಾಗೆ. ಆಕಾಶ ಪತಿತಂ ತೋಯಂ ಸಾಗರ ಪ್ರತಿಗಚ್ಚತಿ, ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತಿ. ಯಾಕೆ ನಾವೆಲ್ಲ ಪೂಜೆ ಮಾಡಿದ ಮೇಲೆ sanatandharma ದಲ್ಲಿ ಅಚ್ಯುತಾಯ ಕೇಶವಾಯ ನಾರಾಯಣಾಯ, ಅಚ್ಯುತ ಅಂದರೆ ಚ್ಯುತಿ ಇಲ್ಲದವನು ಅಂತ ಅರ್ಥ, ನಾರಾಯಣಾಯ ಅಂದರೆ ಇಡೀ ಜಗತ್ತನ್ನು ಧಾರಣೆ ಮಾಡಿದವನು ಅಂತ ಅದರ ಅರ್ಥ.
ಅಯನ ಯಾರು ಇಡೀ ಸೃಷ್ಟಿಯಲ್ಲಿ ನಿಲ್ ನಿದ್ರಿಸಿದ್ದಾನೆ ಅವನನ್ನು ನಾರಾಯಣ ಅಂತ ಅದರ ಹೆಸರು. ಆ ಸಾಗರಕ್ಕೆ ಅರ್ಪಣೆ ಮಾಡಿದಾಗ ಯಾವುದು ನಾನು ಹೇಳಿದೆ, ಮೊಸರು, ಅನ್ನ, ಎಳ್ಳು ಮೂರು ಶರೀರದ ಸಂಕೇತ ಅದು. ಅವರಿಗೆ ಪಿಂಡ ಶರೀರ ಧಾರಣೆ ಆಗ್ತದೆ ಅಂತ. ಹ್ಞೂ ಒಂದು ಬೇಜಾರು ವಿಚಾರ ಏನಂದರೆ, ತರ್ಪಣ ಬಿಡಬೇಕಾದ್ರೆ ಮಕ್ಕಳಿಗೆ ನಾನು ಹೇಳೋದು, ಅಪ್ಪ ಅಮ್ಮನ ನೋಡಿಕೊಳ್ಳದೆ ಭಯದಿಂದ ಹೋಗಿ ಪಿಂಡ ಬಿಡೋಕ್ಕಿಂತ ಹೋದ ಮೇಲೆ ವಡೆ ಪಾಯಸ ಮಾಡಿ ನಾನ್ ವೆಜ್ ಅವರು ಅಪ್ಪನಿಗೆ ಚಿಕನ್ ಇಷ್ಟ, ಎಮ್ ಸಿ ಇಷ್ಟ ಅಂತೆಲ್ಲ ಇಡೋಕ್ಕಿಂತ ಅವರಿದ್ದಾಗ ನೋಡಿಕೊಳ್ಳೋದು ನಿಜವಾದ ಶ್ರದ್ಧೆಯಿಂದ ತಂದೆ ತಾಯಿನ ನೋಡಿಕೊಳ್ಳೋದು ಶ್ರಾದ್ದ ಅಂತ ನಂಗೆ ಗೊತ್ತಿದ್ದ ಹಾಗೆ. ಇನ್ನೊಂದು gokarna ದಲ್ಲಿ ಇನ್ನೊಂದು ನಮಗೆ ಕಿರಿಕಿರಿ ಆಗೋದು, ಗೋವಿಗೆ ಕೊಡ್ತಾರೆ ಆ ಪಿಂಡ ಒಂದು ಒಂದು ಭಾಗವನ್ನು ಗೋವಿಗೆ ಕೊಡ್ತಾರೆ. ನಾನು ಅಲ್ಲಿ ಪುರೋಹಿತರಲ್ಲಿ ಜನರಲ್ ರಿಕ್ವೆಸ್ಟ್ ಮಾಡೋದು, ಒಂದೇ ಹಸುವಿಗೆ ಬೆಳಗಿಂದ ನೂರು ನೂರೈವತ್ತು ಜನ ಅಲ್ಲಿ ತರ್ಪಣ ಬಿಡ್ತಿರ್ತಾರೆ. ಅಷ್ಟು ಮಟ್ಟದ ಅನ್ನ ಕೊಟ್ಟರೆ ಅದಕ್ಕೆ ಅರ್ಗಲ್ಲ ಹಸುವಿಗೆ. ಯಾಕೆ ಹಸು ಬೆಳಗ್ಗೆ ತಿಂದಿದ್ದನ್ನು ರಾತ್ರಿ ಮೆಲುಕಾಕತ್ತು ವಾಪಸ್ ತಗ್ಸಿ, ಸುಮಾರು ಹಸು ತೀರು ಹೋಗ್ತದೆ ವಿಪರೀತ ಅನ್ನ ಕೊಟ್ಟರೆ, ಎಸಿಡಿಟಿ ಓವರಾಗಿ ಅನ್ನ ವಾಪಸ್ ತೆಗಿಲಿಕ್ಕಾಗಲ್ಲ ನಂಗೆ ಗೊತ್ತಿದ್ದ ಹಾಗೆ. ಹ್ಞೂ ಸೊ ಹಾಗಾಗಿ ಶಾಸ್ತ್ರೋಕ್ತವಾಗಿ ಎಷ್ಟು ಕೊಡಬೇಕು ಅಷ್ಟನ್ನು ಕೊಟ್ಟು ಆ ಹಸುವಿಗೆ ಘಾತುಕ ಮಾಡಬಾರ್ದು. ಯಾಕೆ ನಾವು ಪಾಪ ಕಳ್ಕೊಳ್ಳೋಕ್ಕೆ ಗೋವಿಗೆ ಊಟ ಕೊಟ್ವಿ, ಅಲ್ಲಿ ಕೂತು ಪಾಪವೇ ಒಟ್ಟು ಮಾಡಿದ್ರಿ, ಹಸುವನ್ನು ಕೊಂದು ಪಾಪ ಸಿಗ್ತದಲ್ಲ. ಸೊ ಇದೊಂದು ಗಮನದಲ್ಲಿ ತರ್ಪಣ ಬಿಡೋರು ಇಟ್ಕೊಂಡಿರಲಿ ಅಂತ ಒಂದು ರಿಕ್ವೆಸ್ಟ್ ನನ್ನ. ಹ್ಞೂ.
gokarna ದ ಮಹಿಮೆಗಳನ್ನ ಹೇಳೋದಕ್ಕೆ ಇನ್ನೂ ಎಷ್ಟು ಸಂಚಿಕೆಗಳಾದ್ರೂ ಸಾಧ್ಯವಿಲ್ಲ. ಹಾಗಾಗಿ ನಾನು ಹೇಳ್ತಾ ಹೋದರೆ ಅದು ಮುಗಿಯದ ಕತೆ. ನೀವೇನು ಮಾಡಿ ಅಂತಂದರೆ gokarna ಕ್ಷೇತ್ರಕ್ಕೆ ತೀವ್ರವಾಗಿ ಕುಟುಂಬ ಸಮೇತರಾಗಿ ಹೊರಟು ಬಂದು ಆ ಶಿವನ ಒಂದು ಕೃಪೆಗೆ ಪಾತ್ರರಾಗಿ ಅಂತ ಹೇಳೋದಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತೀನಿ. ಇಂಥದ್ದೇ ಇನ್ನೂ ಹೆಚ್ಚು ವೀಡಿಯೋಗಳನ್ನ ನಾನು ನಿಮಗೆ ಪ್ರಸಾದವಾಗಿ ಅರ್ಪಿಸಬೇಕು ಅಂತಾದರೆ ತಾವು ನನ್ನ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಾಕಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ತಮ್ಮಲ್ಲಿ ನಾನು ವಿನಯಪೂರ್ವಕವಾದಂತಹ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಇದು Drive to Divine with Arun Hariharan.
ತ್ವಮೇವ ಸರ್ವಂ ಮಮ ದೇವ ದೇವ.